Hi, welcome to my channel Shetty's Motivations. ಒಂದಿನ ಸ್ವಾತಿ ಅಳ್ತಾ ಕೂತಿದ್ಲು. ಎಲ್ಲರೂ ಹೇಳಿದ್ರು ಸುಮ್ಮನೆ ಆಗಲೇ ಇಲ್ಲ. ಅತ್ತು ಅತ್ತು ಸುಸ್ತಾಗಿ ಕೆಳಗೆ ಬಿದ್ದೇ ಬಿಟ್ಲು. ಜಾನಕಿ ಓಡಿ ಬಂದು ಮಗಳನ್ನ ಎತ್ಕೊಂಡು ಆಸ್ಪತ್ರೆಗೆ ದೌಡಾಯಿಸಿದ್ಲು. ಅಳ್ತಾ ಬಂದಿದ್ದ ಜಾನಕಿಗೆ ಡಾಕ್ಟರ್ ಸಮಾಧಾನ ಮಾಡಿ ಮಗುನ ನೋಡಿದ್ರು. ಏನೂ ತೊಂದರೆ ಇಲ್ಲ, ಹುಷಾರಾಗಿದ್ದಾಳೆ ಅಂತ ಹೇಳಿ ಒಂದೆರಡು ಮಾತ್ರೆ ಕೊಟ್ಟು ಇಂಜೆಕ್ಷನ್ ಮಾಡಿದರು. ತಾಯಿ ಮಗಳು ಇಬ್ಬರು ಆಸ್ಪತ್ರೆಗೆ ಬಂದಿರೋ ವಿಷಯ ಗೊತ್ತಾಗಿ ಸುಬ್ಬು ಹೆದರಿ ಎದುಸಿರು ಬಿಡುತ್ತಾ ಆಸ್ಪತ್ರೆಗೆ ಓಡಿ ಬಂದ. ಬಂದವನೇ ಹೆಂಡತಿ ಮುಖ ನೋಡಿ ಏನಾಯಿತು ಅಂತ ಕೇಳಿದಾಗ ಜಾನಕಿ ಅವಳಿಗೆ ಮಣ್ಣಲ್ಲಿ ಆಡೋದು ಬೇಡ ಅಂತ ಹೇಳಿದೆ ಅಷ್ಟೇ, ಒಂದು ತಾಸು ಬಿಡದೆ ಅಳ್ತಾ ಕೂತಿದ್ಲು, ಹಾಗೆ ಕೆಳಗೆ ಬಿದ್ದೇ ಬಿಟ್ಲು, ಅದಕ್ಕೆ ಕರ್ಕೊಂಡು ಬಂದೆ ಅಂದಾಗ ಸುಬ್ಬು ಒಂದು ಕ್ಷಣ ಸಿಟ್ಟಿನಿಂದ ಹೆಂಡತಿನ ನೋಡಿದ. ಯಾಕೆ ಅವಳಿಗೆ ಗದರಿಸಿದೀಯಾ ನೀನು ಅಂತ. ಅಷ್ಟರಲ್ಲಿ ಅಲ್ಲಿಗೆ ಬಂದಿದ್ದ ನರ್ಸ್ ಸ್ವಾತಿ ಎದ್ದಿದ್ದಾಳೆ, ಹುಷಾರಾಗಿದ್ದಾಳೆ ಅಂದಮೇಲೆ ಸುಬ್ಬುಗೆ ಹೋದ ಜೀವ ಬಂದಿರೋ ಹಾಗನ್ನಿಸ್ತು. ಅವನಿಗೆ ಮಗಳು ಅಂದರೆ ಜೀವ. ಆದರೆ ಸುಬ್ಬು ಮತ್ತು ಜಾನಕಿ ತುಂಬ ತಾಳ್ಮೆ ಇರೋ ಜನ, ಜಾಸ್ತಿ ಕೋಪ ಕೂಡ ಮಾಡ್ಕೊಳ್ಳೋದಿಲ್ಲ. ಆದರೆ ಈ ಸ್ವಾತಿ ಇಷ್ಟೊಂದು ಯಾಕೆ ಹಠ ಮಾಡ್ತಾಳೆ? ಒಂದಿನ ತರಕಾರಿ ತರೋಕೆ ಅಂತ ಜಾನಕಿ ಸ್ವಾತಿ ಜೊತೆಗೆ ಸಂತೆಗೆ ಹೋಗಿದ್ಲು. ಅಲ್ಲಿ ತರಕಾರಿ ತಗೋವಾಗ ಸ್ವಾತಿ ಅಮ್ಮನ ಸೆರಗು ಬಿಟ್ಟು ಓಡೋಗಿ ಒಂದು ಹೆಂಗಸಿನ ಸೆರಗು ಹಿಡ್ಕೊಂಡು ನಿಂತಿದ್ಲು. ಎಷ್ಟು ಹೇಳಿದ್ರೂ ಬಿಡಲಿಲ್ಲ. ಗಾಬರಿಯಿಂದ ಜಾನಕಿ ಮಗಳಿಗಾಗಿ ಹುಡುಕಾಡಿದ್ಲು. ಅಲ್ಲೇ ಸ್ವಲ್ಪ ದೂರದಲ್ಲಿ ಸ್ವಾತಿನ ನೋಡಿ ಅಲ್ಲಿಗೆ ಓಡಿ ಬಂದ್ಲು. ಅವಳ ಎದುರುಗಡೆ ನಿಂತಿದ್ದ ಮಹಿಳೆನ ನೋಡಿ ಕಾಲಡಿ ನೆಲವೇ ಕುಸಿದಂಗಾಯಿತು. ಗಡಗಡ ನಡುಗ್ತಾ ಸ್ವಾತಿನ ಕರೆದ್ಲು. ಆದರೆ ಆ ಮಗು ಬರೋಕೆ ಒಪ್ಕೊಳ್ಳೇ ಇಲ್ಲ. ಆ ಮಹಿಳೆ ಜೊತೆನೇ ಹೋಗ್ತೀನಿ ಅಂತ ಹಠ ಮಾಡ್ತು. ಎಷ್ಟೇ ಆಗಲಿ ತಾಯಿ ಕರುಳ ಸಂಬಂಧ, ತಾಯಿನ ಮಗು ಗುರ್ತಿಡಿತು. ಆದರೆ ತಾಯಿಗೆ ಮಗುವಿನ ಬಗ್ಗೆ ಗೊತ್ತೇ ಆಗಲಿಲ್ಲ. ಸ್ವಾತಿ ಹಠದ ಬಗ್ಗೆ ಗೊತ್ತಿದ್ದ ಜಾನಕಿಗೆ ದಿಕ್ಕೇ ತೋಚಲಿಲ್ಲ. ಏನು ಮಾಡೋದು? ಮಗು ಹಠ ಬಿಡಲೇ ಇಲ್ಲ, ಆ ಹೆಂಗಸನ ಬಿಟ್ಟು ಬರಲೇ ಇಲ್ಲ. ಅವಳಿಗೂ ಮಗು ನೋಡಿ ಪ್ರೀತಿ ಉಕ್ಕಿ ಬಂತು. ಅವಳನ್ನು ಮತ್ತೆ ಜಾನಕಿನ ತನ್ನ ಜೊತೆ ತಮ್ಮ ಮನೆಗೆ ಕರ್ಕೊಂಡು ಬಂದ್ಲು. ಇದೆಲ್ಲ ನೋಡಿ ತುಂಬ ಬೇಸರದಿಂದ ಇಷ್ಟು ದಿನ ಮನಸ್ಸಲ್ಲಿ ಕೊರಿತಾ ಇದ್ದ ನೋವು ತಡೆಯೋಕ್ಕಾಗದೆ ಅವಳು ಕಾಲು ಹಿಡ್ಕೊಂಡು ಅಳೋಕೆ ಶುರು ಮಾಡಿದ್ಲು. ತಪ್ಪಾಯಿತು, ಕ್ಷಮಿಸಿ ಅಂತ ಗೋಗರೆದಳು. ಯಾವುದು ಅರ್ಥ ಆಗದೆ ಅವಳನ್ನೇ ನೋಡ್ತಿದ್ದ ಆ ಹೆಂಗಸಿಗೆ ಏನು ಮಾತಾಡಬೇಕು ತಿಳಿಲಿಲ್ಲ. ಆದರೂ ಸಮಾಧಾನ ಮಾಡೋಕೆ ಪ್ರಯತ್ನ ಮಾಡಿ ಏನಾಯಿತು ಅಂತ ಕೇಳಿದಾಗ ನಿಜ ಸಂಗತಿನ ಹೇಳಿದ್ಲು. ಆಸ್ಪತ್ರೆಯಲ್ಲಿ ಹೆರಿಗೆಗೆ ಅಂತ ಹೋದಾಗ ಅವಳಿ ಜವಳಿ ಮಕ್ಕಳು ಹುಟ್ಟಿದ್ರು, ಒಂದು ಗಂಡು ಮತ್ತೊಂದು ಹೆಣ್ಣು. ಅದೇ ಆಸ್ಪತ್ರೆಯಲ್ಲಿ ಇನ್ನೊಂದು ಬೆಡ್ನಲ್ಲಿ ಮಗುನ ಕಳ್ಕೊಂಡು ಮಲಗಿರೋ ತಾಯಿ ಆಗಷ್ಟೇ ಹುಟ್ಟಿದ ಹೆಣ್ಮಗುನ ಕರ್ಕೊಂಡು ಅಲ್ಲಿಂದ ಕಾಲು ಕಿತ್ತಿದ್ಲು. ಆ ಮಗುನೇ ಸ್ವಾತಿ. ಇನ್ನು ಸ್ವಾತಿ ಅಮ್ಮ ಯಾರು ಅಂತ ಅಂದರೆ ಅದು ಬೇರೆ ಯಾರೂ ಅಲ್ಲ, ನಿವೇದಿತಾ. ಅಂದರೆ ಸಂತೆಲಿ ಸಿಕ್ಕ ಆ ಮಹಿಳೆ ಆಗಿದ್ಲು. ನಿವೇದಿತಾ ಕಣ್ಣಲ್ಲಿ ನೀರು ಸುರಿತಾ ಇತ್ತು. ಹಾಗೆ ಜಾನಕಿಗೆ ವಾಂತಿ ಬರೋ ಥರ ಅನ್ನಿಸಿ ಅಲ್ಲಿಂದ ಹೊರಗೆ ಹೋದ್ಲು.
ವಾಪಸ್ ಒಳಗಡೆ ಬರಲೇ ಇಲ್ಲ. ಇವಾಗ ಜಾನಕಿ 3 ತಿಂಗಳ ಗರ್ಭಿಣಿಯಾಗಿದ್ಲು. ಮನೆಗೆ ಹೋಗಿ ಗಂಡನಿಗೆ ನಡೆದ ಸತ್ಯ ತಿಳಿಸಿದ್ಲು. ಅವನಿಗೆ ತುಂಬ ದುಃಖ ಆಯಿತು, ಪ್ರೀತಿಯಿಂದ ಸಾಕಿದ ಮಗಳು ದೂರ ಆದ್ಲು ಅಂತ. ಆದರೆ ಒಂದು ಕಡೆ ತಮ್ಮ ಸ್ವಾರ್ಥಕ್ಕಾಗಿ ತಾಯಿ ಮಗುನ ದೂರ ಮಾಡಿದ ನೋವು ಕಡಿಮೆ ಆಯಿತು ಅವರನ್ನು ಒಂದು ಮಾಡಿದ ಮೇಲೆ. ಮಕ್ಕಳಿಲ್ಲ ಅನ್ನೋ ಕೊರಗಲ್ಲಿ ಕಂಡವ್ರ ಮಗುನ ತುಂಬ ಪ್ರೀತಿಯಿಂದ ಜೋಪಾನ ಮಾಡಿರೋ ಸುಬ್ಬು ಮತ್ತು ಜಾನಕಿ ಮಡಿಲಿಗೆ ಹಲವಾರು ವರ್ಷಗಳ ಕಾಯುವಿಕೆ ಅಂತ್ಯಗೊಂಡು ಕಂದನ ಆಗಮನದ ನಿರೀಕ್ಷೆ ಸಮಾಧಾನ ತಂದಿತು. ಮುಕ್ತಾಯ. Thank you so much for watching. Please like and share and subscribe.